ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Digital Guru Kannada. ನಾವಿವತ್ತು ಕೇವಲ ಐದೇ ಸೆಕೆಂಡ್ನಲ್ಲಿ ನಿಮ್ಮ ಫೋನ್ನಲ್ಲಿ ಹೇಗೆ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಮೈ ಆಧಾರ್ ಅಂತ ಸರ್ಚ್ ಹಾಕಿ. ಇಲ್ಲಿ ಒಂದು ವೆಬ್ಸೈಟ್ ಕಾಣ್ತಾ ಇದೆ ನಿಮಗೆ, ಮೈ ಆಧಾರ್ ಅಂತ. ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ನಿಮಗೆ ಒಂದು ಹೋಮ್ ಪೇಜ್ ಬರುತ್ತೆ. ಹಾಗೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಇಲ್ಲಿ ನಿಮಗೆ ಗೆಟ್ ಆಧಾರ್ ಅಂತ ಏನು ಕಾಣಿಸ್ತಾ ಇದೆ ನೋಡಿ. ಒಂದು ಸೆಕೆಂಡ್ ಮಾರ್ಕ್ ಮಾಡ್ತೀನಿ ನಾನು. ಈ ಗೆಟ್ ಆಧಾರ್ ಅಂತ ಇದೆಯಲ್ಲ, ಇಲ್ಲೇ ಕೆಳಗಡೆ ಡೌನ್ಲೋಡ್ ಆಧಾರ್ ಅಂತ ಇದೆ. ಈ ಒಂದು ಏನು ಡೌನ್ಲೋಡ್ ಆಧಾರ್ ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನಿಮ್ಮ ಹಳೆಯ ಒಂದು ಕಾರ್ಡ್ ಇದ್ದರೆ ಆಧಾರ್ ನಂಬರ್ ಹಾಕಿ ಡೌನ್ಲೋಡ್ ಮಾಡ್ಬೋದು, ಅಥವಾ ನೀವು ಹೊಸ ಕಾರ್ಡ್ ಮಾಡಿ ಅದರಲ್ಲಿ ಎನ್ರೋಲ್ಮೆಂಟ್ I D ಅಂತಿದೆ, ಅದನ್ನು ಹಾಕಿ ನೀವು ಕೂಡ ಡೌನ್ಲೋಡ್ ಮಾಡ್ಬೋದು. ಅದನ್ನು ನಿಮಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಹೀಗೆ ಹಳೆ ಕಾರ್ಡ್ ಡೌನ್ಲೋಡ್ ಮಾಡೋದು ಹೇಗಂತ ನೋಡೋಣ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್, ಹಳೆ ಫೋನ್ ನಂಬರ್ ಏನು ಲಿಂಕ್ ಇರುತ್ತೆ ಆ ಒಂದು ಆಧಾರ್ ಕಾರ್ಡ್ ನಂಬರನ್ನ ಇಲ್ಲಿ ಹಾಕಬೇಕಾಗುತ್ತೆ. ನಾನು ಆಧಾರ್ ಕಾರ್ಡ್ ನಂಬರ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಕ್ಯಾಪ್ಚಾ ಕೂಡ ಕಾಣ್ತಾ ಇದೆ ನೋಡಿ. ಇಲ್ಲಿ ಈ ಒಂದು ಕ್ಯಾಪ್ಚಾವನ್ನು ಇಲ್ಲಿ ಎಂಟ್ರ್ ಕ್ಯಾಪ್ಚಾ ಅಂತಿದೆಯಲ್ಲ, ಅಲ್ಲಿ ಹಾಕೋಣ. ಕೆಳಗಡೆ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಇದೆ. ಈ ಸೆಂಡ್ ಒ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ಸೆಂಡ್ ಒ ಟಿ ಪಿ ಅಂತ ಕಳಿಸ್ತೀನಿ. O T P is successful dispatched to your Aadhaar register mobile number ಅಂತ ಬಂತು. ಇಲ್ಲಿ ಒ ಟಿ ಪಿ ಅಂತ ಏನಿದೆ, ಈ ಒಂದು ಒ ಟಿ ಪಿ ಅಂತ ಇದ್ದಲ್ಲಿ ನೀವು ಒ ಟಿ ಪಿನ ಹಾಕಬೇಕಾಗುತ್ತೆ. ಈಗ ಒ ಟಿ ಪಿ ಬಂತು, ಒ ಟಿ ಪಿನ ಹಾಕ್ತಾಯಿದ್ದೀನಿ. ಈ ಒಂದು ಒ ಟಿ ಪಿನ ಹಾಕಿದ ನಂತರ ವೆರಿಫೈ ಆ್ಯಂಡ್ ಡೌನ್ಲೋಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ.
ಕೆಲವು ಸೆಕೆಂಡ್ ಕಾಲ ತೊಗೊಳುತ್ತೆ. ಮತ್ತು ನಿಮ್ಮ ಒಂದು ಆಧಾರ್ ಕೂಡ ಡೌನ್ಲೋಡ್ ಆಯಿತು. ಇಲ್ಲಿ ಕೆಳಗಡೆ ಏನಿದೆ ಅಂದರೆ ಪಾಸ್ವರ್ಡ್ ಇದಕ್ಕೆ ಇರುತ್ತೆ. ಅದಕ್ಕೆ ಆ ಒಂದು ಪಾಸ್ವರ್ಡ್ ಹೇಗಿರುತ್ತೆ ಅಂದರೆ ನಿಮ್ಮ ಮೊದಲ ಹೆಸರು ನಾಲ್ಕು ಸ್ಪೆಲ್ಲಿಂಗ್ ಇರುತ್ತೆ ಮತ್ತು ನಿಮ್ಮ last date of birth year ಇರುತ್ತೆ. ನಾವು ಹೀಗೆ ಹೇಗಿರೋದಂತ ನೋಡೋಣ. ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಈ ಒಂದು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್ಸ್ ಅಂತ ಬಂದಿರುತ್ತೆ. ಈ ಒಂದು ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ. ಈ ಆಧಾರ್ ಅಂತಿದೆ. ಈ ಒಂದು ಈ ಆಧಾರ್ ಮೇಲೆ ನೀವು ಕ್ಲಿಕ್ ಮಾಡಿ. ನಿಮ್ಮ ಒಂದು Aadhaar Card Download ಆಗಿದೆ. ಇಲ್ಲಿ ನಿಮಗೆ ಮೊದಲ ಹೆಸರನ್ನು ಕೇಳುತ್ತೆ ಮತ್ತು last year date of birth ಕೇಳುತ್ತೆ. ಈ ಒಂದು ಪಾಸ್ವರ್ಡ್ನ ಹಾಕಿ ಓಕೆ ಅಂತ ಕೊಡಿ. ನಿಮ್ಮ ಒಂದು Aadhaar Card ಓಪನ್ ಆಗಿರುತ್ತೆ. ವಿಡಿಯೋ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸ ಮಾಹಿತಿಗಾಗಿ Digital Guru Kannada channel subscribe ಮಾಡಿ.